ಗೆಳೆಯರೇ ನಮಸ್ಕಾರ. ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೂ ಚಾನಲ್ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳುತ್ತೇವೆ. ಬನ್ನಿ ಹಾಗಾದರೆ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಡಾಕ್ಟರ್ ಮೇಡಮ್ಗೆ ಸುಖ ಕೊಡಲು ಒಳ್ಳೆಯ ಪ್ರಾಮಾಣಿಕ ಮಿಂಡ ಬೇಕಾಗಿದ್ದಾರೆ. ಡಾಕ್ಟರ್ಗೆ ಸುಖ ಕೊಟ್ಟರೆ ನಿಮಗೆ ತಿಂಗಳಿಗೆ 2 ಲಕ್ಷ ಕೊಡುತ್ತಾರೆ. ಹೆಸರು ಡಾಕ್ಟರ್ ಪರಿಮಳ ND doctor ಆಗಿದ್ದಾರೆ. ತುಂಬ ಒಳ್ಳೆಯ ಡಾಕ್ಟರ್ ಆಗಿದ್ದಾರೆ. ಊರು ಬೆಂಗಳೂರು, ಹೆಬ್ಬಾಳ್ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಗಂಡ ಇಲ್ಲ, ಮಕ್ಕಳು ಆಗಿಲ್ಲ, ಒಬ್ಬಂಟಿಯಾಗಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಗಂಡನಿಂದ ಸುಖ ಇಲ್ಲದೆ ಜೀವನ ಸಾಕಾಗಿ ಹೋಗಿದೆ. ಬಗ್ಗಿಸಿಕೊಂಡು ಮಾಡಿಸಿಕೊಳ್ಳುವ ಆಸೆಯಾಗಿದೆ. ಮೇಡಂಗೆ ತಡೆಯೋದಕ್ಕೆ ಆಗೋದಿಲ್ಲ. ಅರ್ಜೆಂಟ್ ಮಿಂಡ ಬೇಕಾಗಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಸುಖ ಕೊಡುವ ಗಂಡು ಹೇಗಿರಬೇಕು? ಡಾಕ್ಟರ್ಗೆ ಸುಖ ಕೊಡಬೇಕಾದರೆ ಒಳ್ಳೆಯವರಿಗೆ ಅವಕಾಶ ಕೊಡುತ್ತಾರೆ. ನೀವು ಅವರಿಗೆ ಸುಖ ಕೊಡುವ ಸಾಮರ್ಥ್ಯ ಇದ್ದರೆ ಯಾರು ಬೇಕಾದರೂ ಹೇಳಿಕೊಂಡಿದ್ದಾರೆ ಗೆಳೆಯರೇ. ಬರಬಹುದು. ದಪ್ಪವಾದ ಗೂಟ ಇರಬೇಕು. ಮೇಡಮ್ ಅವರು ನಿಮಗೆ 2 ಲಕ್ಷ ಕೊಡುವುದು ಗ್ಯಾರಂಟಿ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ನೀವು ಬೇರೆ ಊರಿಂದ ಬಂದವರಿಗೆ ಮನೆಯಲ್ಲಿ ಇರಲು ಅವಕಾಶ ಇದೆ. ಯಾವುದೇ ಜಾತಿ ಆದರೂ ಪರವಾಗಿಲ್ಲ, ನನಗೆ ಬೇಕಾಗಿರುವುದು ಪ್ರೀತಿ ಇದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಮೇಡಮ್ ಅವರ ಮನೆಗೆ ಬರಬೇಕಾದರೆ ಮಲ್ಲಿಗೆ ಹೂ ತರಬೇಕು. ದುಡ್ಡು ಮತ್ತು ಸುಖ ಬೇಕಾದರೆ ನನ್ನ ಜೊತೆ ಬರಬಹುದು. ತುಲ್ಲು ಅಗಲಿಸಿ ಗೂಟ ಹಾಕಿದಾಗ ಸುಖ ಸಿಗುತ್ತದೆ ಹೇಳಿಕೊಂಡಿದ್ದಾರೆ ಗೆಳೆಯರೇ. ಮೇಡಮ್ ಅವರಿಗೆ ಫೋನ್ ಮಾಡಿ ಗೆಳೆಯರೇ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.